ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ 10ನೇ ತರಗತಿಯಲ್ಲಿ ಬರುವಂತಹ ಅಧ್ಯಾಯ Bahupadoktigalu, polynomials. ಈ ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಕೊಟ್ಟಿರುವಂತಹ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಿದು ನಂತರದಲ್ಲಿ ಸಹಗುಣಕಗಳ ಸಂಬಂಧವನ್ನ ತಾಳೆ ನೋಡಬೇಕು. ಶೂನ್ಯತೆ ಮತ್ತೆ ಸಹಗುಣಕಗಳ ನಡುವೆ ಇರುವಂತಹ ಸಂಬಂಧವನ್ನ ನಾವು ತಾಳೆ ನೋಡಿ ಅಂತ ಕೇಳ್ತಾರೆ. Find the zeros of the polynomial and verify the relation between zeros and coefficients ಅಂತ ಹೇಳ್ತಾರೆ. ನೋಡಿ, ಆ ರೀತಿಯಾದ ಒಂದು ವರ್ಗ ಬಹುಪದೋಕ್ತಿಯನ್ನು ಕೊಟ್ಟಿದ್ದಾರೆ. ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಅಂದ್ರೆ ಅದರ ಡಿಗ್ರಿ ಮಹತ್ತಮ ಘಾತ ಎರಡಿರುವಂತಹ ಒಂದು ಪಾಲಿನಾಮಿಯಲ್ ಇದೆ. ಈಗ ಇದರ ಶೂನ್ಯತೆಯನ್ನು ನಾವು ಕಂಡುಹಿಡಬೇಕು. ಶೂನ್ಯತೆ ಅಂದ್ರೆ ಏನು? ಇಲ್ಲಿ ಎಕ್ಸ್ ವ್ಯಾಲ್ಯೂಗೆ ನೀವು ಏನ್ ಕೊಡ್ತೀರೋ ಆಗ ಈ ಬಹುಪದೋಕ್ತಿಯ ಮೌಲ್ಯ, ಈ ಪಾಲಿನಾಮಿಯಲ್ನ ವ್ಯಾಲ್ಯೂ ಏನಾಗುತ್ತೆ? 0 ಬರಬೇಕು. ಈ ಬಹುಪದೋಕ್ತಿಯ ಮೌಲ್ಯ ಏನು 0 ಬರುತ್ತೆ. 0 ಬರಲಿಕ್ಕೆ ಕಾರಣವಾಗಿರುವಂತಹ ಎಕ್ಸ್ ನ ಬೆಲೆ ಏನಿದೆ ಆ ಬೆಲೆಯನ್ನೇ ನಾವು ಶೂನ್ಯತೆ ಅಂತ ಕರಿತೀವಿ. ಆ ಬೆಲೆಯನ್ನ ನಾವು ಕಂಡುಹಿಡಬೇಕೀಗ. ಇದು ವರ್ಗ ಬಹುಪದೋಕ್ತಿ ಆಗಿರೋದ್ರಿಂದ ನಾವಿಲ್ಲಿ ಅಪವರ್ತನ ವಿಧಾನ, ಫ್ಯಾಕ್ಟರೈಸೇಷನ್ ಮೆಥಡ್ ಅಲ್ಲಿ ಕಂಡುಹಿಡಿತೀವಿ. ನಂತರದಲ್ಲಿ ತಾಳೆ ನೋಡೋಣ ಸಹಗುಣಕಗಳ ಸಂಬಂಧವನ್ನ ಶೂನ್ಯತೆಗಳ ಜೊತೆಗೆ, relation between zeros and the coefficients of the polynomial. ನೋಡಿ, ಈಗ ಮೊದಲನೇದಾಗಿ ನಾವು ಇದರ ಸಾಮಾನ್ಯ ರೂಪ, ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಯಾವುದಪ್ಪ ಅಂದ್ರೆ ax square plus bx plus c, general form of quadratic polynomial. A ಅಂದ್ರೆ ಏನು? ನೋಡಿ, ಇಲ್ಲಿ ಎ ಅಂದ್ರೆ 1, ಬಿ ಅಂದ್ರೆ +7, ಸಿ ಅಂದ್ರೆ 12. ಇದು ನಮಗೆ ಗೊತ್ತಿರಲಿ. ಈಗ ನಾವು ಕೊಟ್ಟಿರುವಂತಹ ಒಂದು ವರ್ಗ ಬಹುಪದೋಕ್ತಿ ಏನಿದೆ x square plus 7x plus 12, ಇದನ್ನ ಅಪವರ್ತಿಸಬೇಕು. ನೋಡಿ, ಯಾವಾಗಲೂ ಈ ತರ ಅಪವರ್ತಿಸ್ಬೇಕಾದ್ರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಕೋಎಫಿಷಿಯಂಟ್ ಆಫ್ ಎಕ್ಸ್ ಸ್ಕ್ವೇರ್ ಏನು ಅಂದ್ರೆ ಎ, ಇಲ್ಲಿ ಒಂದಿದೆ. ಈ ಒಂದನ್ನ ಮತ್ತೆ ಸಿ ಬೆಲೆಯನ್ನ ನಾವು ಗುಣಿಸ್ಬೇಕು. ಗುಣಿಸಿದಾಗ 1 × 12 ಏನಾಗುತ್ತೆ? 12 ಆಗತ್ತೆ. ಈ 12ನ್ನ ನಾವು ಹೇಗೆ ಅಪವರ್ತಿಸ್ಕೋಬೇಕು ಅಂದ್ರೆ, ಫ್ಯಾಕ್ಟರೈಸ್ ಮಾಡ್ಬೇಕಂದ್ರೆ ನೋಡಿ, ಇಲ್ಲಿ ಮಧ್ಯಪದ 7x ಇದೆ ಅಲ್ಲ, ಅಂದ್ರೆ ಎಕ್ಸ್ನ ಸಹಗುಣಕ 7 ಇದೆ ಅಲ್ಲ, ಅದು ಬರಬೇಕಿಲ್ಲಿ ಅದರ ಅಪವರ್ತನಗಳಾಗಿ. ನೋಡಿ, ಇಲ್ಲಿ ನಾವೇನಾದ್ರು 6 2 ಮಾಡಿದ್ರೆ 6 2 12 ಅಂತ ಬರೆದ್ರೆ, ನೋಡಿ 6 2 ಕೂಡಿದಾಗ 8 ಬರ್ತಾ ಇದೆ, 6ರಲ್ಲಿ 2 ಕಳೆದಾಗ 4 ಬರ್ತಾ ಇದೆ, ನಮಗೆ 7 ಬರಬೇಕು. ಆ ಥರದ ಯಾವ ಸಂಖ್ಯೆಗಳಿಂದ ಅಪವರ್ತಿಸ್ಬೋದು? ನೋಡಿ, 12ನ್ನು ಯಾವ ರೀತಿಯಾಗಿ ನಾವು ಫ್ಯಾಕ್ಟರೈಸ್ ಮಾಡ್ಬೋದು?
4 3 ಅಂತ ಮಾಡಿದರೆ ನೋಡಿ, 4 ಮತ್ತು 3 ಕೂಡಿದಾಗ ನಮಗೆ 7 ಬರ್ತಾ ಇದೆ. ಹಾಗಾಗಿ ಈ ಥರ ಫ್ಯಾಕ್ಟರೈಸ್ ಮಾಡ್ಕೋಬಾರ್ದು. ಈ ರೀತಿಯಾಗಿ ಇಲ್ಲಿ ಮಧ್ಯ ಪದಕ್ಕೆ ಬರಬೇಕದು. ಆ ರೀತಿಯಾಗಿ ನಾವು ಅಪವರ್ತಿಸ್ಕೋಬೇಕು. ಕೂಡಿದ್ರೆ ಅಥವಾ ಕಳೆದ್ರೆ ಇಲ್ಲಿ ಬರಬೇಕದು. ಈಗ ನೋಡಿ, ಆ 7x ನಾವು ಯಾವ ರೀತಿ ಬರ್ಕೋಬೇಕು ನೋಡಿ, ಇಲ್ಲಿ ಪ್ಲಸ್ 7x ಇದೆ. ಆ ಪ್ಲಸ್ 7x ನಾವು 4x ಮತ್ತು 3x ರೂಪದಲ್ಲಿ ಬರ್ಕೋಬೇಕು. ಚಿಹ್ನೆಗಳನ್ನು ಯಾವ್ದಾವ್ದು ಕೊಡಬೇಕು ನೋಡೋಣ. ನೋಡಿ, ಇದು ಪ್ಲಸ್ 7x ಆಗಿದೆ. ಇಲ್ಲಿ ಪ್ಲಸ್ 7x ಕೊಡಬೇಕು ಅಂದ್ರೆ 4xಗೆ ಮತ್ತು 3xಗೆ ಯಾವ್ಯಾವ ಚಿಹ್ನೆ ಕೊಡಬೇಕು ನಾವು ಇಲ್ಲೊಂದು ಸ್ವಲ್ಪ ಗಮನಿಸಬೇಕು. ಎರಡು ಸಂಖ್ಯೆಯನ್ನ ಕೂಡಿದಾಗ ನೋಡಿ ಎರಡೂ ಕಡೆ ಪ್ಲಸ್ ಇದ್ದಾಗ ನಮಗೆ ಉತ್ತರದಲ್ಲಿ 7x ಬರುತ್ತೆ. ಇಲ್ಲಿ ಎರಡೂ ಮೈನಸ್ ಇದ್ದಾಗೂ ಸಹ ನಾವು ಕೂಡ್ತೀವಿ, ಆಗ 7x ಬರುತ್ತೆ. ಆದರೆ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ 7x ಆಗುತ್ತೆ. ಇನ್ನು ಒಂದು ಮೈನಸ್ ಮತ್ತೊಂದು ಪ್ಲಸ್ ಅಲ್ಲಿ ಇದ್ದಾಗ ನೋಡಿ ನಮಗೆ ಉತ್ತರ ಇಲ್ಲಿ ಮೈನಸ್ 1x ಬರುತ್ತೆ. ಮತ್ತೆ ಒಂದು ಪ್ಲಸ್ ಮತ್ತೆ ಮೈನಸ್ ಇದ್ದಾಗ ಈಗಲೂ ಸಹ 1x ಬರುತ್ತೆ, ಪ್ಲಸ್ 1x ಬರುತ್ತೆ, ಇಲ್ಲಿ ಮೈನಸ್ 1x ಬರುತ್ತೆ. ಈ ರೀತಿಯಾಗಿ ನೋಡಿದ್ರು ಸಹ ನಾವು 7xನ ಏನಂತ ಬರ್ಕೋಬಹುದು? ಪ್ಲಸ್ 4x ಮತ್ತೆ ಪ್ಲಸ್ 3x ಅಂತ ಬರ್ಕೋಬಹುದು. ನೋಡಿ, ಆ ರೀತಿಯಾಗಿ ನಾನು ಇಲ್ಲಿ x square plus 4x plus 3x plus 12 ಅಂತೇಳಿ ಬರ್ಕೋತೀನಿ. ನೋಡಿ, ಈಗ ಮುಂದಿನ ಹಂತದಲ್ಲಿ ನಾವು ಇದನ್ನ ಇನ್ನೂ ಸುಲಭ ಮಾಡಿಸ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಇಂಟು ಎಕ್ಸ್ ಅಲ್ವಾ, ಮತ್ತೆ 4x ಅಂದ್ರೆ 4 ಇಂಟು ಎಕ್ಸ್, 3x ಅಂದ್ರೆ 3 ಇಂಟು ಎಕ್ಸ್ ಪ್ಲಸ್ 12 ಅಂದ್ರೆ 4 3 12. ನೋಡಿ, ಗುಣಿಸಿಟ್ಟಿದ್ದೀನಿ ನಾನು. ಯಾಕೆ ಅಂದ್ರೆ ಮುಂದೆ ನಾವು ಸಾಮಾನ್ಯ ಸಂಗತಿಯನ್ನ, ಕಾಮನ್ ಫ್ಯಾಕ್ಟರ್ ಅನ್ನು ನಾವು ಹೊರ ತೆಗಿಬೇಕಾಗಿದೆ. ಹಾಗಾಗಿ ನಾನು ಈ ತರ ಬರ್ಕೊಂಡಿದ್ದೀನಿ. ಈ ತರ ಬರ್ಕೋಬೇಕು ಅಂತ ಏನಿಲ್ಲ, ಆದರೂ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನ ಸ್ಟೆಪ್ನ ನಾನು ಇಲ್ಲಿ ತಂದಿದ್ದೇನೆ. ನೋಡಿ, ಈಗ ಇವೆರಡು ಜೋಡಿಗಳನ್ನ ಮತ್ತು ಈ ಎರಡು ಜೋಡಿಗಳನ್ನ ಗಮನಿಸಿ. ಇವೆರಡರಲ್ಲೂ ಸಾಮಾನ್ಯವಾಗಿರೋದು ಯಾವುದು? ಇದರಲ್ಲೂ ಇರಬೇಕು, ಇದರಲ್ಲೂ ಇರಬೇಕು. ಆ ಥರದ್ದು ಯಾವ್ದಿದೆ ಅಂದ್ರೆ ನೋಡಿ, ಎಕ್ಸ್ ಇದೆ. ಆ ಎಕ್ಸ್ ಅನ್ನು ಹೊರಗೆ ತೆಗೆಯೋಣ. ಈಗ ಉಳಿದಿದ್ದೇನು? ಒಂದು ಎಕ್ಸ್ ಹೊರಗೆ ಬಂದ್ರೆ ಇಲ್ಲಿ ಇನ್ನೊಂದು ಎಕ್ಸ್ ಉಳಿತು, ಇಲ್ಲಿ ಎಕ್ಸ್ ಹೊರಗೆ ಬಂದಿದೆ, ಪ್ಲಸ್ 4 ಉಳಿತು. ನೋಡಿ, ಎಕ್ಸ್ ಇಂಟು ಎಕ್ಸ್ ಪ್ಲಸ್ 4 ಆಯ್ತು. ಇಲ್ಲಿ ನೋಡಿ, ಪ್ಲಸ್ 3 ಎರಡು ಕಡೆ ಸಾಮಾನ್ಯವಾಗಿದ್ದಾಗ ಪ್ಲಸ್ 3 ಹೊರಗೆ ತೆಗಿತೀನಿ. ಈಗ ಇಲ್ಲಿ ಉಳಿದಿದ್ದು ಎಕ್ಸ್ ಪ್ಲಸ್ 3 ಹೊರಗೆ ಬಂದಿದೆ, ಇನ್ನ ಪ್ಲಸ್ 4 ಉಳಿತು. ನೋಡಿ, ಈಗ ಮುಂದಿನ ಹಂತದಲ್ಲಿ ನೋಡಿ, ಈಗ ಈ ಎರಡು ಗುಂಪುಗಳಲ್ಲಿ ಸಾಮಾನ್ಯ ಸಂಗತಿ ಯಾವ್ದಿದೆ ಅಂದ್ರೆ ಎಕ್ಸ್ ಪ್ಲಸ್ 4 ಇದೆ. ಈಗ ಎಕ್ಸ್ ಪ್ಲಸ್ 4 ನಾನು ಹೊರಗೆ ತೆಗೆದು ಬಿಟ್ರೆ ನೋಡಿ, ಕೂಡಲೇ ಇಂಟು ಹಾಕ್ಬೇಕಿದು, ಎಕ್ಸ್ ಪ್ಲಸ್ 4 ಇಂಟು ಇಲ್ಲಿ ಎಕ್ಸ್ ಉಳಿತು, ಇಲ್ಲಿ ಪ್ಲಸ್ 3 ಉಳಿತು. ನೋಡಿ, ಈ bahupadokti ಇಲ್ಲಿಂದ ನಾವು ಈ ರೀತಿಯಾಗಿ ಬಂತು. ಈಗ ಇದು ಮುಂದುವರೆದು ಏನ್ ಮಾಡ್ತೀವಿ ಅಂದ್ರೆ ನೋಡಿ, ಈ bahupadoktiನ ನಾವು ಪಿ ಆಫ್ ಎಕ್ಸ್ ಅಂತ ಬರ್ಕೊಂಡಿದ್ದೀವಿ. ಈಗ ಪಿ ಆಫ್ ಎಕ್ಸ್ 0 ಆದಾಗ ಏನಾಗತ್ತೆ, If p of x is equal to 0 ಆದಾಗ ಏನಾಗುತ್ತೆ ನೋಡಿ, x plus 4 ಮತ್ತು x plus 3 ಇದರ ಗುಣಲಬ್ಧ ಏನಿದೆ ಅದು ಸಹ 0 ಆಗುತ್ತೆ. ನೋಡಿ, ನಾವು ಈ ರೀತಿಯಾಗಿ ಬರ್ಕೋಬೇಕು, ಯಾಕೆಂದ್ರೆ ನಮಗೆ ಎಕ್ಸಿಗೆ ಬೆಲೆಗಳು ಬೇಕು. ನೋಡಿ, ಈ ರೀತಿಯಾಗಿದ್ದಾಗ ಒಂದು ವಿಚಾರವನ್ನು ನಾವು ತಿಳ್ಕೊಬೇಕಾಗತ್ತೆ. ನೋಡಿ, ಈಗ ನಾವು 4 ಐದ್ಲೆ ಅಂತಂದ್ರೆ ಏನು ಬರಿತೀವಿ? 4 ಐದ್ಲೆ 20 ಅಂತ ಬರಿತೀವಿ. ಅಂದ್ರೆ 4 ಮತ್ತು 5 ಗುಣಿಸಿದಾಗ, ಮಲ್ಟಿಪ್ಲೈ ಮಾಡಿದಾಗ ನಮಗೆ 20 ಸಿಗ್ತಾ ಇದೆ. ಈಗ 4 ಇಂಟು 0 ಆದರೆ ಏನು ಬರಿತೀವಿ? 4 ಇಂಟು 0 0 ಆಗುತ್ತೆ. 4 ಇಂಟು 0 0. ಅದೇ ರೀತಿ ಈಗ 5 ಹಾಗೆ ಇಡ್ತೀನಿ. 0 ಇಂಟು 5 ಅಂತಂದ್ರೆ ಏನು ಬರುತ್ತೆ? 0 ಆಗುತ್ತೆ. ನೋಡಿ, ಇಲ್ಲಿ 0 ಬರ್ತಿದೆ ಅಂದ್ರೆ ಪ್ರಾಡಕ್ಟ್ ಗುಣಲಬ್ಧ 0 ಬರ್ತಾ ಇದೆ ಅಂದ್ರೆ ಏನರ್ಥ? ಎರಡು ಗುಣಕಗಳಲ್ಲಿ ಒಂದು 0 ಆಗಿರುತ್ತೆ ಅಂತ ಅರ್ಥ. ನೋಡಿ, 4 ಇಂಟು 0 ಆದಾಗೂ 0 ಬರುತ್ತೆ, ಅಥವಾ 0 ಇಂಟು 5 ಆದಾಗ 0 ಬರುತ್ತೆ, ಅಥವಾ ಎರಡೂ 0 ಆದಾಗ್ಲೂ ಸಹ 0 ಬರೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾವಿಲ್ಲಿ ನೋಡಿ, ಒಂದು ಎಕ್ಸ್ ಪ್ಲಸ್ 4 ಆದ್ರೂ 0 ಆಗಿರ್ಬೋದು, ಅಥವಾ ಎಕ್ಸ್ ಪ್ಲಸ್ 3 0ಕ್ಕೆ ಸಮ ಆಗಿರ್ಬೋದು ಅಂತ ಅರ್ಥ. ಈಗ ನೋಡಿ, ಇದೊಂದು ರೇಖಾತ್ಮಕ ಸಮೀಕರಣ ಆಯ್ತು, ಲೀನಿಯರ್ ಇಕ್ವೇಶನ್ ಆಯ್ತು. ನಾವು ಎಕ್ಸ್ ವ್ಯಾಲ್ಯೂನ ಕಂಡು ಹಿಡಿಬಿಡ್ತೀನಿ. X is equal to +4 ಅನ್ನು ನಾವು ಈಕ್ವಲ್ಸ್ ಇಂದ ಆ ಕಡೆ ಕಳ್ಸೋಣ, ಅವಾಗ -4 ಆಯ್ತು. ನೋಡಿ, ಎಕ್ಸ್ ಗೆ ಒಂದು ಬೆಲೆ ಬಂತು, x equal to -4. ಇಲ್ಲಿ ಎಕ್ಸ್ ಗೆ ಏನು ಬಂತು? +3ನ ಈಕ್ವಲ್ಸ್ ಇಂದ ಆ ಕಡೆ ಕಳಿಸಿದಾಗ -3 ಬಂತು. ನೋಡಿ, x is equal to -4 ಅಥವಾ x is equal to -3. ಈ ಎಕ್ಸ್ ನ ಎರಡು ಬೆಲೆಗಳೇನಿದೆ, ಈ ಎಕ್ಸ್ ನ ಎರಡು ಬೆಲೆಗಳೇ ಕೊಟ್ಟಿರುವಂತಹ bahupadokti, ಕೊಟ್ಟಿರುವಂತಹ ಪಾಲಿನಾಮಿಯಲ್ನ ಶೂನ್ಯತೆಗಳು, Zeros ಅಂತ. ಅಂದ್ರೆ ಈ ಎಕ್ಸ್ ನ ಬೆಲೆಗೆ -4 ಹಾಕಿದಾಗ ಸಹ ಇದರ ಉತ್ತರ 0 ಬರುತ್ತೆ, ಪಾಲಿನಾಮಿಯಲ್ನ ಮೌಲ್ಯ 0 ಬರುತ್ತೆ. ಮತ್ತೆ -3 ಹಾಕಿದಾಗ ಸಹ ಪಾಲಿನಾಮಿಯಲ್ನ ಮೌಲ್ಯ ಏನಾಗುತ್ತೆ, ವ್ಯಾಲ್ಯೂ 0 ಬರುತ್ತೆ. ಹಾಗಾಗಿ ಆ ಎರಡು ನಂಬರ್ಗಳೇನಿದೆ ಅವುಗಳನ್ನು ನಾವು Zeros ಅಂತ ಕರೆದಿದ್ದೀವಿ. ಈಗ ನಾವಿಲ್ಲಿ ಮೊದಲನೇ ಭಾಗವನ್ನ ಮಾಡಾಯ್ತು, ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತಿತ್ತು, ಶೂನ್ಯತೆಗಳನ್ನು ಕಂಡುಹಿಡಿದ್ವಿ. ಈಗ ಎರಡನೇ ಭಾಗವಾಗಿ ಏನು ಕೇಳಿದರೆ ಒಂದು ವೆರಿಫೈ ಮಾಡಬೇಕು, ತಾಳೆ ನೋಡಬೇಕು. ಏನಂದ್ರೆ ಈ ಶೂನ್ಯತೆ ಮತ್ತು ಇದರ ಸಹಗುಣಕಗಳ ಸಂಬಂಧ. ನೋಡಿ, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಕೋವಿಷಿಯಂಟ್ ನೋಡಿ ಎ ಅಂದ್ರೆ ಇಲ್ಲಿ 1, ಎಕ್ಸ್ನ ಕೋವಿಷಿಯಂಟ್ ಅಂದ್ರೆ ಬಿ ಇಲ್ಲಿ +7, ಮತ್ತೆ ಇದು ಸ್ಥಿರಾಂಕ ಕಾನ್ಸ್ಟೆಂಟ್ 12. ಇವುಗಳ ನಡುವೆ ಒಂದು ಸಂಬಂಧ ಇದೆ. ಆ ಸಂಬಂಧ ಏನು? ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ ಅಂತ ಕರಿತೀವಿ. Sum of the zeros and product of the zeros ಅಂತ ಕರಿತೀವಿ. ಈಗ ಆ ಒಂದು ಸಂಬಂಧವನ್ನು ತಾಳೆ ನೋಡೋಣ. ಈಗ ಇಲ್ಲಿ ಗಮನಿಸಿ, ಕೊಟ್ಟಿರುವಂಥ ವರ್ಗ ಬಹುಪದೋಕ್ತಿನಲ್ಲಿ ಎ ಬಿ ಸಿ ಬೆಲೆಗಳನ್ನ ಬರೆದಿಟ್ಕೊಳ್ಳೋಣ ನಾವು. ಎ ಅಂದರೆ ಏನು? ಎಕ್ಸ್ ಸ್ಕ್ವೇರ್ನ ಹಾಗೆ ಇಟ್ಟು ಎ ಬೆಲೆ ನೋಡಿ ಇಲ್ಲಿ 1 ಬಂತು. ಅದೇ ರೀತಿ ಬಿ ವ್ಯಾಲ್ಯೂ ಏನಾಯಿತು? +7, ಸಿ ವ್ಯಾಲ್ಯೂ +12 ಬಂದಿದೆ. ಎ ಬಿ ಸಿ ಸಿಕ್ತು. ಈಗ ಬಂದಿರುವಂತಹ ಎಕ್ಸ್ನ ಎರಡು ಬೆಲೆಗಳೇನಿದೆ ಶೂನ್ಯತೆಗಳನ್ನು, ನಾನು ಆ ಶೂನ್ಯತೆಗಳನ್ನು ಒಂದನ್ನು ಆಲ್ಫಾ ಮತ್ತೊಂದನ್ನು ಬೀಟಾ ಅಂತ ಕರಿತೀನಿ. ಇವು ಝೀರೋಸ್. ಹಾಗೆ ನಾವು -4ನ ಆಲ್ಫಾ ಅಂತ ಅನ್ಕೊಳ್ಳೋಣ, ನೆಕ್ಸ್ಟ್ -3ಯನ್ನು ಬೀಟಾ ಅಂತ ಕರೆಯೋಣ. ನೋಡಿ, ಈಗ ಸಹಗುಣಕಗಳು ಮತ್ತೆ ಶೂನ್ಯತೆಗಳು ಆಯಿತು. ಇವುಗಳ ನಡುವೆ ಏನು ಸಂಬಂಧ ಇದೆ ಅಂತಂದ್ರೆ ನೋಡಿ, ಶೂನ್ಯತೆಗಳ ಮೊತ್ತ ಸಮ್ ಆಫ್ the zeros ಏನು ಬರುತ್ತೆ ಅಂದ್ರೆ alpha plus beta is equal to minus b by a ಅಂತ ಹೇಳೋದು ಅವುಗಳ ನಡುವಿನ ಸಂಬಂಧ. ಇದನ್ನು ನಾವು ತಾಳೆ ನೋಡಬೇಕು. ಆಲ್ಫಾ ಅಂದ್ರೆ ಏನು? -4 ಪ್ಲಸ್ ಬೀಟಾ ಅಂದ್ರೆ -3, -3 ಬಂದಿರೋದಕ್ಕೆ ಒಂದು ಬ್ರಾಕೆಟ್ ಹಾಕೊಂಡಿದ್ದೀನಿ, is equal to ನೋಡಿ ಈ ಒಂದು ಸೂತ್ರದಲ್ಲಿರುವಂಥ ಮೈನಸ್ ಹಾಗೆ ಬರೆದಿದ್ದೇನೆ, ಬಿ ಅಂದರೆ 7 ಡಿವೈಡೆಡ್ ಬೈ ಎ ಅಂದರೆ 1. ನೋಡಿ, ಈಗ -4 -3 ಆಯ್ತಿದು, plus into minus minus is equal to -7 divided by 1. ಛೇದದಲ್ಲಿ ಡಿನಾಮಿನೇಟರಲ್ಲಿ ಒಂದಿದ್ರೆ ನಾವು -7 ಇದೇ ಉತ್ತರವನ್ನು ಬರೀತೀವಿ. ಈಗ ನೋಡಿ, -4 -3 ಎರಡೂ ಮೈನಸ್ ಇದ್ದಾಗ ಏನು ಮಾಡಬೇಕು ನೋಡಿ, ಕೂಡಿದ್ವಲ್ವ ನಾವು, ಆ ಪ್ರಕಾರ -4 -3ನ ಕೂಡಿದಾಗ 7 ಬರುತ್ತೆ. ಎಂಥ 7 ಅಂದರೆ -7, -7 is equal to -7. ನೋಡಿ, ಒಂದು ಸಂಬಂಧ ತಾಳೆ ನೋಡ್ದಾಯ್ತು ಅಂದರೆ ಶೂನ್ಯತೆಗಳ ಮೊತ್ತ sum of the zeros verify ಆಯ್ತು ಇಲ್ಲಿ. ನೆಕ್ಸ್ಟು ಶೂನ್ಯತೆಗಳ ಗುಣಲಬ್ಧವನ್ನು ಸಹ ನಾವು ತಾಳೆ ನೋಡೋಣ. ಪ್ರಾಡಕ್ಟ್ ಆಫ್ the zeros ನೋಡಿ, ಅದೇನು ಸಂಬಂಧ ಅಂದರೆ ಆಲ್ಫಾ ಇಂಟು ಬೀಟಾ ಶೂನ್ಯತೆಗಳ ಗುಣಲಬ್ಧ, product of the zeros alpha into beta is equal to c by a ಅಂತ ಹೇಳಿ. ನೋಡಿ, ಆಲ್ಫಾ ಅಂದರೆ ಏನಿಲ್ಲಿ -4, ಬೀಟಾ ಅಂದರೆ ಏನು -3 is equal to c by a. C ಅಂದರೆ ಏನು 12 ಡಿವೈಡೆಡ್ ಬೈ ಎ ಅಂದರೆ 1. ನೋಡಿ, 12 ಬೈ 1 ಇದೆ. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, 4 ಮೂರಲೆ 4 into 3 is equal to 12 ಆಯಿತು. 12 is equal to 12 by 1 ಅಂದ್ರೇನು, ಡಿನಾಮಿನೇಟರ್ಲಿ ಒಂದಿದ್ರೆ ನ್ಯೂಮರೇಟರ್ಲಿ ಇರೋ ಬೆಲೆ ಆಯಿತು, ಅಂದರೆ 12 is equal to 12 ಆಯಿತು. ನೋಡಿ, ಈಗ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ ಎರಡೂ ಸಹ ನೋಡಿ ತಾಳೆ ಆಗಿದೆ, ವೆರಿಫೈ ಆಗಿದೆ. ಹೀಗೆ ಈ ಥರದ ಎರಡು ವಿಚಾರಗಳನ್ನು ಕಂಬೈನ್ ಮಾಡಿ ಕೊಟ್ಟಿರುವಂಥ ಒಂದು ಲೆಕ್ಕ ಪ್ರಮುಖವಾಗಿ 3 ಅಂಕಕ್ಕೆ ಕೇಳಬಹುದು ಈ ಲೆಕ್ಕವನ್ನು. ಹಾಗಾಗಿ ಈ ಥರದ ಲೆಕ್ಕವನ್ನು ನಾವು ಕಲ್ತ್ಕೋಬೇಕಾಗಿದೆ. ನೋಡಿ, ಈ ಲೆಕ್ಕ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಈ ಅಧ್ಯಾಯದ ಮುಂದಿನ ಲೆಕ್ಕಗಳನ್ನು ನಾವು ಮುಂದಿನ ವಿಡಿಯೋ ಪಾಠದಲ್ಲಿ ನೋಡೋಣ. ಧನ್ಯವಾದಗಳು.